ಎಲ್ಲರಿಗೂ ನಮಸ್ಕಾರ. ಇಂದು ನಾವು ಸೈಬರ್ ಅಪರಾಧ ಪೋರ್ಟಲ್‌ನಲ್ಲಿ ದೂರು ಸಲ್ಲಿಸುವ ಪ್ರಕ್ರಿಯೆಯನ್ನ ಕಲಿಯಲಿದ್ದೇವೆ. ಕೆಲವೊಮ್ಮೆ ಇಂಟರ್ನೆಟ್‌ನಲ್ಲಿ ನಮ್ಮ ಅನುಭವಗಳು ಉತ್ತಮವಾಗಿರೋದಿಲ್ಲ. ಆನ್ಲೈನ್ ವಂಚನೆಗಳಿಂದ ಮೋಸ ಹೋದ ಜನರ ಕತೆಗಳನ್ನ ನಾವು ಆಗಾಗ ನೋಡ್ತೀವಿ. ಅವರ ಗುರುತುಗಳು ಅಥವಾ ಡೇಟಾವನ್ನ ಕದ್ದಿರ್ತಾರೆ. ಆನ್ಲೈನ್ ಬೆದರಿಸುವಿಕೆ ಮತ್ತು ಕಿರುಕುಳವನ್ನ ಎದುರಿಸುವುದು ಹಾಗೂ ಬೆದರಿಕೆ ಹಾಕಲು ಪ್ರಯತ್ನಿಸ್ತಾರೆ.
ನೀವು ಅಥವಾ ನಿಮ್ಮ ಸ್ನೇಹಿತರು ಆನ್ಲೈನ್ನಲ್ಲಿ ಅಂತಹ ಯಾವುದೇ ಕಿರುಕುಳವನ್ನ ಅನುಭವಿಸಿದ್ರೆ, ಈ ರೀತಿಯ ಘಟನೆಗಳು ಮತ್ತೆ ಅಪರಾಧಗಳನ್ನ ನೀವು ಸೈಬರ್ ಕ್ರೈಮ್ ಪೋರ್ಟಲ್ನಲ್ಲಿ ವರದಿ ಮಾಡಬಹುದು. ಇದು ಭಾರತ ಸರ್ಕಾರದ ವೆಬ್ಸೈಟ್ ಆಗಿದ್ದು, ಯಾವುದೇ ಆನ್ಲೈನ್ ಅಪರಾಧವನ್ನ ಇಲ್ಲಿ ವರದಿ ಮಾಡಬಹುದು. ಈ ವಿಡಿಯೋದಲ್ಲಿ ಅಗತ್ಯವಿದ್ರೆ ನೀವು ರಾಷ್ಟ್ರೀಯ ಸೈಬರ್ ಅಪರಾಧ ವರದಿ ಮಾಡುವ ಪೋರ್ಟಲ್ನಲ್ಲಿ ವರದಿಯನ್ನ ಹೇಗೆ ಸಲ್ಲಿಸಬಹುದು ಎಂಬುದರ ಕುರಿತು ಹಂತಗಳನ್ನ ಹಂಚಿಕೊಳ್ಳುತ್ತೇವೆ.
ಇದು ವೆಬ್ಸೈಟ್ನ ಹೋಮ್ ಪೇಜ್. ನೀವು ಕೆಳಗೆ ಸ್ಕ್ರಾಲ್ ಮಾಡಿದರೆ ಇಂಗ್ಲಿಷ್ ಮತ್ತು ಹಿಂದಿ ಎರಡರಲ್ಲೂ ಆಡಿಯೋ ಕ್ಲಿಪ್ಗಳು ಸೇರಿದಂತೆ ಸೈಬರ್ ಅಪರಾಧಗಳ ಉದಾಹರಣೆಯನ್ನ ಕಾಣಬಹುದು. ಇವು ಜನರಿಗೆ ಸಂಭವಿಸಿದ ಸಾಮಾನ್ಯ ವಂಚನೆಗಳು ಮತ್ತು ಅಪರಾಧಗಳ ಆಡಿಯೋ ರೆಕಾರ್ಡಿಂಗ್ಗಳಾಗಿವೆ. ನಾವು ಇವುಗಳ ಬಲೆಗೆ ಬೀಳದಂತೆ ನಮ್ಮನ್ನ ಎಚ್ಚರಿಸಲು ಅವು ಇಲ್ಲಿವೆ. ನೀವು ವ್ಯೂ ಮೋರ್ ಮೇಲೆ ಕ್ಲಿಕ್ ಮಾಡಿದರೆ ಆನ್ಲೈನ್ ವಂಚನೆಗಳ ಸಂಬಂಧಿತ ಹಲವಾರು ವಾಯ್ಸ್ ರೆಕಾರ್ಡಿಂಗ್ಗಳನ್ನ ನೀವು ಇಂಗ್ಲಿಷ್ ಮತ್ತು ಹಿಂದಿಯಲ್ಲಿ ನೋಡುತ್ತೀರಿ. ನೀವು ಈ ಆಡಿಯೋ ಫೈಲ್ಗಳನ್ನ ಡೌನ್ಲೋಡ್ ಮಾಡಬಹುದು ಮತ್ತು ನಿಮ್ಮ ಸ್ನೇಹಿತರಿಗೂ ಹಂಚಿಕೊಳ್ಳಬಹುದು.
ವರದಿ ಮಾಡುವ ಆಯ್ಕೆಗಳು. ಈ ವೆಬ್ಸೈಟ್ನಲ್ಲಿ ಅಪರಾಧವನ್ನ ವರದಿ ಮಾಡಲು ನೀವು ಎರಡು ಆಯ್ಕೆಗಳನ್ನ ನೋಡುತ್ತೀರಿ. ಮೊದಲನೇದು, ಮಹಿಳೆಯರು ಮತ್ತೆ ಮಕ್ಕಳಿಗೆ ಸಂಬಂಧಿಸಿದ ಅಪರಾಧಗಳನ್ನ ವರದಿ ಮಾಡಿ. ಸೆಕೆಂಡ್, ಸೈಬರ್ ಅಪರಾಧವನ್ನ ವರದಿ ಮಾಡಿ. ನೀವು ಮಹಿಳೆಯರು ಮತ್ತು ಮಕ್ಕಳಿಗೆ ಸಂಬಂಧಿಸಿದ ಅಪರಾಧವನ್ನ ವರದಿ ಮಾಡಲು ಬಯಸಿದ್ರೆ ಈ ವಿಭಾಗಕ್ಕೆ ಹೋಗಿ. ನೀವು ಅನಾಮಧೇಯರಾಗಿ ವರದಿ ಮಾಡಲು, ಅಂದ್ರೆ ನಿಮ್ಮ ಅಥವಾ ವಿಕ್ಟಿಮ್ ಹೆಸರು ಅಥವಾ ಗುರುತನ್ನ ಹಂಚಿಕೊಳ್ಳದೇ ಇರಲು ನೀವು ಮೊದಲ ಆಯ್ಕೆಯನ್ನು ಆರಿಸಿ. ನಿಮ್ಮ ಅಥವಾ ವಿಕ್ಟಿಮ್ನ ಹೆಸರು ಮತ್ತು ಗುರುತಿನೊಂದಿಗೆ ನೀವು ದೂರು ಸಲ್ಲಿಸಲು ಬಯಸಿದ್ರೆ ಮತ್ತು ಅದನ್ನ ಟ್ರ್ಯಾಕ್ ಮಾಡಲು ಬಯಸಿದ್ರೆ ನೀವು ರಿಪೋರ್ಟ್ ಅಂಡ್ ಟ್ರ್ಯಾಕ್ ಆಯ್ಕೆಯನ್ನ ಆರಿಸಬೇಕಾಗುತ್ತದೆ. ನೀವು ಅನುಭವಿಸಿದ ಯಾವುದೇ ಆರ್ಥಿಕ ವಂಚನೆಯ ವಿರುದ್ಧ ದೂರು ಸಲ್ಲಿಸಲು ಬಯಸಿದ್ರೆ ಫೈನಾನ್ಷಿಯಲ್ ಫ್ರಾಡ್ ಆಯ್ಕೆಯನ್ನ ಆರಿಸಿ. ಮತ್ತೆ ಬ್ಯಾಂಕ್ಗಳಿಗೆ ಅಥವಾ ಹಣದ ನಷ್ಟಕ್ಕೆ ಸಂಬಂಧಿಸಿದ ಯಾವುದೇ ರೀತಿಯ ಸೈಬರ್ ಅಪರಾಧವನ್ನ ವರದಿ ಮಾಡೋದಕ್ಕೆ ನೀವು ಬಯಸಿದ್ರೆ ಆಧಾರ್ ಸೈಬರ್ ಕ್ರೈಮ್ ಆಯ್ಕೆಯನ್ನ ಕ್ಲಿಕ್ ಮಾಡಿ.
ಮೊದಲಿಗೆ, ಈ ಪ್ರಕ್ರಿಯೆಯು ಸೈಬರ್ ಅಪರಾಧಗಳನ್ನು ಆನ್ಲೈನ್ನಲ್ಲಿ ವರದಿ ಮಾಡಲು ನಿಮಗೆ ಅನುಮತಿಸುತ್ತದೆ. ಮುಖ್ಯವಾಗಿ ಮಹಿಳೆಯರು ಮತ್ತು ಮಕ್ಕಳ ಮೇಲಿನ ಅಪರಾಧಗಳ ಮೇಲೆ ಕೇಂದ್ರೀಕರಿಸುತ್ತದೆ. ತುರ್ತು ಸಂಖ್ಯೆಗಳನ್ನು ಒದಗಿಸುತ್ತದೆ. ಪೊಲೀಸರಿಗೆ 112, ಮಹಿಳೆಯರ ಸಹಾಯಕ್ಕಾಗಿ 181, ಸೈಬರ್ ಅಪರಾಧಗಳಿಗೆ 1930. ನೀವು ಸೈಬರ್ ಅಪರಾಧದ ಬಗ್ಗೆ ತಿಳಿದುಕೊಳ್ಳಬೇಕೆಂದರೆ Learn about cyber crime button ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ 24 ವಿವಿಧ ರೀತಿಯ ಆನ್ಲೈನ್ ಮತ್ತು ಸೈಬರ್ ಅಪರಾಧಗಳ ವ್ಯಾಖ್ಯಾನಗಳು, ವಿವರಣೆಗಳು ಇರುತ್ತವೆ.
ಪ್ರತಿಯೊಂದು ಪೆಟ್ಟಿಗೆಯ ಕೆಳಗಿರುವ ಪ್ಲಸ್ ಚಿಹ್ನೆಯ ಮೇಲೆ ಕ್ಲಿಕ್ ಮಾಡುವ ಮೂಲಕ ನೀವು ಇವುಗಳ ಬಗ್ಗೆ ತಿಳಿಯಬಹುದು. ದೂರನ್ನು ವರದಿ ಮಾಡಲು ಫೈಲ್ ಅ ಕಂಪ್ಲೇಂಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಮುಂದೆ ಈ ಡೈಲಾಗ್ ಬಾಕ್ಸ್ ಸ್ಕ್ರೀನ್ ಮೇಲೆ ಕಾಣಿಸುತ್ತದೆ. ನಿಮ್ಮ ದೂರನ್ನು ಸಲ್ಲಿಸುವ ಮೊದಲು ನೀವು ಪದೇ ಪದೇ ಕೇಳಲಾಗುವ ಪ್ರಶ್ನೆಗಳನ್ನು ಎಫ್ಎಕ್ಯೂ ವಿಭಾಗವನ್ನು ಒತ್ತಬೇಕು. ಇದು ಪ್ರಕ್ರಿಯೆಯನ್ನು ಅರ್ಥಮಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಪದೇ ಪದೇ ಕೇಳಲಾಗುವ ಪ್ರಶ್ನೆಗಳು ಹಲವಾರು ಸೈಬರ್ ಅಪರಾಧಗಳನ್ನು ಚೈಲ್ಡ್ ಪೋರ್ನೋಗ್ರಫಿ, ಆನ್ಲೈನ್ ಮಕ್ಕಳ ಅಶ್ಲೀಲತೆ, ಚೈಲ್ಡ್ ಸೆಕ್ಸುವಲ್ ಅಬ್ಯೂಸ್ ಮೆಟೀರಿಯಲ್, ಮಕ್ಕಳ ಮೇಲಿನ ಲೈಂಗಿಕ ದೌರ್ಜನ್ಯದ ವಸ್ತು, ಸೆಕ್ಸುವಲ್ ಕಂಟೆಂಟ್, ಲೈಂಗಿಕ ವಿಷಯ, ಮೊಬೈಲ್ ಕ್ರೈಮ್, ಮೊಬೈಲ್ ಅಪರಾಧಗಳು, ರ್ಯಾನ್ಸಮ್ವೇರ್, ಹ್ಯಾಕಿಂಗ್, ಕ್ರಿಪ್ಟೋಕರೆನ್ಸಿ ಅಪರಾಧಗಳು ಮತ್ತು ಆನ್ಲೈನ್ ಸೈಬರ್ ಟ್ರಾಫಿಕಿಂಗ್. ವರದಿ ಮಾಡೋ ಪೋರ್ಟಲ್ ಅನಾಮಧೇಯವಾಗಿ ವರದಿ ಮಾಡೋ ಆಯ್ಕೆಯನ್ನು ಸಹ ನೀಡುತ್ತೆ. ನಿಮ್ಮ ದೂರನ್ನು ವರದಿ ಮಾಡಲು ಮತ್ತು ಟ್ರ್ಯಾಕ್ ಮಾಡಲು ನೀವು ಬಯಸಿದರೆ ನಿಮ್ಮ ಹೆಸರು, ಫೋನ್ ನಂಬರ್, ಇಮೇಲ್ ವಿಳಾಸ ಮತ್ತು ದೂರನ್ನು ಬೆಂಬಲಿಸುವ ವಿವರಗಳನ್ನು ನೀವು ಒದಗಿಸಬೇಕಾಗುತ್ತದೆ. ಅನಾಮಧೇಯ ಮತ್ತು ಅನಾಮಧೇಯವಲ್ಲದ ದೂರುಗಳೆರಡರಲ್ಲೂ ಅಪರಾಧದ ಸಾಕ್ಷಿ ಅಥವಾ ಪುರಾವೆಗಳಾದ ಸ್ಕ್ರೀನ್ಶಾಟ್ಗಳು, ರಶೀದಿಗಳು, ಬ್ಯಾಂಕ್ ಸ್ಟೇಟ್ಮೆಂಟ್ಗಳು, ಇಮೇಲ್ಗಳು ಮತ್ತು ಇನ್ನೂ ಹೆಚ್ಚಿನವುಗಳನ್ನು ಸಲ್ಲಿಸಬಹುದು. ಸುಳ್ಳು ದೂರುಗಳು ಶಿಕ್ಷಾರ್ಹ ಅಪರಾಧ. ದೂರು ಸಲ್ಲಿಸಿದ ನಂತರ ಅದನ್ನ ಆಯಾ ರಾಜ್ಯ ಪ್ರದೇಶಗಳ ಪೊಲೀಸ್ ಅಧಿಕಾರಿಗಳು ನಿರ್ವಹಿಸುತ್ತಾರೆ ಮತ್ತು ದೂರುದಾರರು ತಮ್ಮ ದೂರುಗಳ ಸ್ಥಿತಿಯನ್ನ ಪೋರ್ಟಲ್ ಮೂಲಕ ಟ್ರ್ಯಾಕ್ ಮಾಡಬಹುದು. ಮಹಿಳಾ ಮಕ್ಕಳ ವಿಭಾಗದ ಅಡಿಯಲ್ಲಿ ದಾಖಲಾದ ದೂರುಗಳನ್ನು ಹಿಂಪಡೆಯಲು ಸಾಧ್ಯವಿಲ್ಲ ಎಂಬುದನ್ನು ನೀವು ನೆನಪಿನಲ್ಲಿಡಬೇಕು. ಆದರೆ ಸೈಬರ್ ಅಪರಾಧ ವಿಭಾಗದ ಅಡಿಯಲ್ಲಿ ದಾಖಲಾದ ದೂರುಗಳು ಎಫ್ಐಆರ್ ಆಗಿ ಪರಿವರ್ತಿಸುವ ಮೊದಲು ಹಿಂಪಡೆಯಬಹುದು. ಭಾರತದಲ್ಲಿ ಅಪರಾಧ ಪ್ರಭಾವಿತರಾದ ಭಾರತೀಯ ನಾಗರಿಕರು, ನಾಗರಿಕರಲ್ಲದವರು ಪೋರ್ಟಲ್ನಲ್ಲಿ ದೂರುಗಳನ್ನು ಸಲ್ಲಿಸಬಹುದು. ಪದೇ ಪದೇ ಕೇಳಲಾಗುವ ಪ್ರಶ್ನೆಗಳನ್ನು ಸಂಪೂರ್ಣವಾಗಿ ಓದಿದ ನಂತರ I accept button click ಮಾಡಿ. ನಿಮ್ಮ ದೂರನ್ನು ವರದಿ ಮಾಡಲು ಮತ್ತು ಟ್ರ್ಯಾಕ್ ಮಾಡಲು ಬಯಸಿದರೆ ನೀವು ಖಾತೆಯನ್ನು ರಚಿಸಿ ನಿಮ್ಮ ಪ್ರೊಫೈಲ್ ಅನ್ನು ನವೀಕರಿಸಬೇಕು. ಆದರೆ ಇದು ಕಡ್ಡಾಯವಲ್ಲ. ನೀವು ನಿಮ್ಮ ದೂರನ್ನು ಅನಾಮಧೇಯವಾಗಿಯೂ ಸಲ್ಲಿಸಬಹುದು. ನಿಮ್ಮ ದೂರನ್ನು ವರದಿ ಮಾಡಲು ಮತ್ತು ಟ್ರ್ಯಾಕ್ ಮಾಡಲು ನೀವು ಆರಿಸಿಕೊಂಡರೆ ಮಾತ್ರ ನೀವು ಪ್ರೊಫೈಲ್ ಅನ್ನು ರಚಿಸಬೇಕು.
ನೀವು ಈ ಪೋರ್ಟಲ್ಗೆ ಹೊಸಬರಾಗಿದ್ರೆ ನ್ಯೂ ಯೂಸರ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನೀವು ಈ ಹಿಂದೆ ದೂರು ದಾಖಲಿಸಿದ್ರೆ ಸಿಟಿಸನ್ ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ರಾಜ್ಯವನ್ನ ಆರಿಸಿ, ನಿಮ್ಮ ಇಮೇಲ್ ಐಡಿ, ಮೊಬೈಲ್ ಸಂಖ್ಯೆಯನ್ನ ನಮೂದಿಸಿ ಮತ್ತು ಗೆಟ್ ಒಟಿಪಿ ಆಯ್ಕೆ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ನೋಂದಾಯಿತ ಮೊಬೈಲ್ಗೆ ಒಟಿಪಿ ಪಡೆಯುತ್ತೀರಿ. ಆ ಒಟಿಪಿಯನ್ನ ಕ್ಯಾಪ್ಚರ್ನಲ್ಲಿ ನಮೂದಿಸಿ. ನಂತರ ಸಬ್ಮಿಟ್ ಬಟನ್ ಕ್ಲಿಕ್ ಮಾಡಿ. ಮುಂದೆ ನಿಮ್ಮ ಶೀರ್ಷಿಕೆ, ಹೆಸರು, ಮೊಬೈಲ್ ಸಂಖ್ಯೆ, ಜನ್ಮ ದಿನಾಂಕ, ಲಿಂಗ, ಇಮೇಲ್ ಐಡಿ ಮತ್ತು ನಿಮ್ಮ ತಂದೆ ಅಥವಾ ತಾಯಿಯ ಹೆಸರನ್ನ ನಮೂದಿಸಿ. ಇದಾದ ನಂತರ ನೀವು ನಿಮ್ಮ ಪ್ರಸ್ತುತ ವಿಳಾಸವನ್ನ ಎಚ್ಚರಿಕೆಯಿಂದ ನಮೂದಿಸಿ. ಸೇವ್ ಅಂಡ್ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಪ್ರೊಫೈಲ್ ಈಗ ರಚಿಸಲಾಗಿದೆ.
ಈಗ ಮುಂದಿನ ಹಂತ ನಿಮ್ಮ ದೂರಿನ ವಿವರಗಳನ್ನು ವಿವರಿಸುವುದು. ಇಲ್ಲಿ ನೀವು ಘಟನೆ ಅಥವಾ ದೂರಿನ ವಿವರಗಳನ್ನು ಮತ್ತು ನೀವು ದೂರು ಸಲ್ಲಿಸುತ್ತಿರುವ ಘಟನೆಯ ಬಗ್ಗೆ ನಿಮ್ಮಲ್ಲಿರುವ ಎಲ್ಲ ಮಾಹಿತಿಯನ್ನ ನಮೂದಿಸಬೇಕು. ನಿಮ್ಮ ದೂರನ್ನು ಹೆಚ್ಚು ಮತ್ತು ನಿಖರವಾಗಿಸಲು ನೀವು ಈ ಕೆಳಗಿನ ವಿವರಗಳನ್ನು ನಮೂದಿಸಬೇಕು. ಇದರಿಂದ ಪೊಲೀಸರು ಸೂಕ್ತ ಕ್ರಮ ಕೈಗೊಳ್ಳಬಹುದು. ಇಲ್ಲಿ ನೀವು ದೂರಿನ ವರ್ಗ ಮತ್ತು ಉಪವರ್ಗವನ್ನು ಆರಿಸಬೇಕಾಗುತ್ತದೆ. ವರ್ಗ ಮತ್ತು ಉಪವರ್ಗ ಎರಡೂ ನಿಮ್ಮ ದೂರಿನ ಪ್ರಕಾರವನ್ನು ಅವಲಂಬಿಸಿರುತ್ತದೆ. ಈ ವೆಬ್ಸೈಟ್ನಲ್ಲಿ ಪಟ್ಟಿ ಮಾಡಲಾದ ವಿವಿಧ ರೀತಿಯ ವರ್ಗಗಳು: ಆನ್ಲೈನ್ ಮತ್ತು ಸಾಮಾಜಿಕ ಮಾಧ್ಯಮ ಸಂಬಂಧಿತ ಅಪರಾಧ, ಆನ್ಲೈನ್ ಹಣಕಾಸು ವಂಚನೆ, ಹ್ಯಾಕಿಂಗ್, ಕಂಪ್ಯೂಟರ್ ವ್ಯವಸ್ಥೆಗಳಿಗೆ ಹಾನಿ, ಆನ್ಲೈನ್ ಸೈಬರ್ ಕಳ್ಳಸಾಗಣೆ, ಆನ್ಲೈನ್ ಜೂಜು, ರ್ಯಾನ್ಸಮ್ವೇರ್, ಕ್ರಿಪ್ಟೋಕರೆನ್ಸಿ ಅಪರಾಧ, ಸೈಬರ್ ಭಯೋತ್ಪಾದನೆ ಮತ್ತು ಯಾವುದೇ ಇತರ ಸೈಬರ್ ಅಪರಾಧ. ಈ ಪ್ರತಿಯೊಂದು ವರ್ಗಗಳು ಸಂಬಂಧಿತ ಉಪವರ್ಗಗಳನ್ನು ಹೊಂದಿದೆ. ಇದು ಪೊಲೀಸರಿಗೆ ನಿಮ್ಮ ದೂರನ್ನು ಸ್ಪಷ್ಟವಾಗಿ ಅರ್ಥಮಾಡಿಕೊಳ್ಳಲು ಮತ್ತು ಸೂಕ್ತ ಕ್ರಮ ಕೈಗೊಳ್ಳಲು ಸಹಾಯ ಮಾಡುತ್ತದೆ. ಉದಾಹರಣೆಗೆ, ನಿಮ್ಮ ದೂರಿನ ವರ್ಗವು ಆನ್ಲೈನ್ ಮತ್ತು ಸಾಮಾಜಿಕ ಮಾಧ್ಯಮ ಸಂಬಂಧಿತ ಅಪರಾಧವಾಗಿದ್ದರೆ ಮತ್ತು ಸೈಬರ್ ಬೆದರಿಕೆ ಪ್ರಕರಣವನ್ನ ವರದಿ ಮಾಡಲು ಬಯಸಿದರೆ, ಸೈಬರ್ ಬೆದರಿಕೆ ಅಥವಾ ಸ್ಟಾಕಿಂಗ್ ಅನ್ನ ಆರಿಸಿ. ಘಟನೆಯ ಅಂದಾಜು ದಿನಾಂಕ ಮತ್ತು ಸಮಯವನ್ನ ನಮೂದಿಸಿ. ಉದಾಹರಣೆಗೆ, ಘಟನೆಯು ಅಕ್ಟೋಬರ್ 25, 2022ರಂದು ಸಂಜೆ 5 ಗಂಟೆಗೆ ನಡೆದಿದ್ದರೆ, 25-10-2022 5 ಗಂಟೆ ಸಂಜೆ ಎಂದು ನಮೂದಿಸಿ. ದೂರನ್ನು ವರದಿ ಮಾಡುವಲ್ಲಿ ವಿಳಂಬವಾಗಿದೆಯೇ ಎಂಬುದನ್ನು ಅವಲಂಬಿಸಿ ಎಸ್ ಅಥವಾ ನೋ ಆಪ್ಷನ್ ಅನ್ನು ಕ್ಲಿಕ್ ಮಾಡಿ. ನೀವು ಎಸ್ ಅನ್ನ ಕ್ಲಿಕ್ ಮಾಡಿದರೆ ವಿಳಂಬಕ್ಕೆ ಕಾರಣವನ್ನ ನಮೂದಿಸಿ, ಆದರೆ ಇದು ಆಪ್ಷನಲ್ ಆಗಿರುತ್ತದೆ. ಉದಾಹರಣೆಗೆ, ಘಟನೆ ಇನ್ಸ್ಟಾಗ್ರಾಂನಲ್ಲಿ ನಡೆದಿದ್ದರೆ, ಡ್ರಾಪ್ ಡೌನ್ ಪಟ್ಟಿಯಿಂದ ಇನ್ಸ್ಟಾಗ್ರಾಂ ಆಯ್ಕೆಯನ್ನ ಆರಿಸಿ ಮತ್ತು ಅಪರಾಧದ ಐಡಿಯನ್ನ ನಮೂದಿಸಿ. ನಿಮ್ಮ ಬಳಿ ಇರಬಹುದಾದ ಯಾವುದೇ ಪೋಷಕ ಪುರಾವೆಗಳನ್ನು ನಮೂದಿಸಿ. ಅನುಮತಿಸಬಹುದಾದ ಗರಿಷ್ಠ ಮಿತಿ 5 MB ಆಗಿದೆ. ಪೋಷಕ ಪುರಾವೆಗಳು ನೀವು ಹೇಳುತ್ತಿರುವುದನ್ನ ಬೆಂಬಲಿಸುವ ಪುರಾವೆ ಅಥವಾ ಸತ್ಯಗಳಂತೆ ನಿಜವಾಗಲೂ ನಡೆದಿದೆ ಎಂದು ತೋರಿಸಲು ಸಹಾಯ ಮಾಡುವ ಮಾಹಿತಿ, ದಾಖಲೆಗಳು ಅಥವಾ ವಸ್ತುಗಳು. ಅದು ಚಿತ್ರ, ವಿಡಿಯೋ ಅಥವಾ PDF ಆಗಿರಬಹುದು. ನೀವು ಅಪ್ಲೋಡ್ ಮಾಡಿದ ನಂತರ ಇಂಥ ಒಂದು ಪಟ್ಟಿಯನ್ನ ನೀವು ನೋಡುತ್ತೀರಿ. ಮುಂದೆ, ಘಟನೆಯ ಬಗ್ಗೆ ನೀವು ಹೊಂದಿರಬಹುದಾದ ಯಾವುದೇ ಹೆಚ್ಚುವರಿ ಮಾಹಿತಿಯನ್ನ 1500 ಅಕ್ಷರಗಳಿಗಿಂತ ಕಡಿಮೆ ಒದಗಿಸಿ. ಸ್ಕ್ರೀನ್ ಮೇಲೆ ಟೈಪ್ ಮಾಡಿ ID @coolboy96 ಹೊಂದಿರುವ ಬಳಕೆದಾರರಿಂದ ನನಗೆ ಹಲವಾರು ನೋವುಂಟುಮಾಡುವ ಬೆದರಿಕೆಯ ಸಂದೇಶಗಳು ಬಂದಿವೆ. ಅವರು ನನ್ನ ಪೋಸ್ಟ್ಗಳಲ್ಲಿ ಅವಹೇಳನಕಾರಿ ಕಾಮೆಂಟ್ಗಳು, ವೈಯಕ್ತಿಕ ದಾಳಿಗಳು ಮತ್ತು ಆಕ್ಷೇಪಾರ್ಹ ವಿಷಯಗಳನ್ನ ಪೋಸ್ಟ್ ಮಾಡುತ್ತಿದ್ದಾರೆ. ನಾನು ಅವರನ್ನು ಇನ್ಸ್ಟಾಗ್ರಾಂನಲ್ಲಿ ಬ್ಲಾಕ್ ಮಾಡಲು ಪ್ರಯತ್ನಿಸಿದೆ, ಆದರೆ ಅವರು ನಕಲಿ ಪ್ರೊಫೈಲ್ಗಳನ್ನು ರಚಿಸುತ್ತಲೇ ಇದ್ದಾರೆ. ಮುಂದಿನ ವಿಭಾಗಕ್ಕೆ ಹೋಗಲು Save as draft and next button click ಮಾಡಿ.
ಮುಂದಿನ ವಿಭಾಗವು ಶಂಕಿತರ ವಿವರಗಳ ಬಗ್ಗೆ.
ಈ ವಿಭಾಗದಲ್ಲಿ ನೀವು ಶಂಕಿತ ವ್ಯಕ್ತಿಯ ವಿವರಗಳನ್ನು ನಮೂದಿಸಬೇಕು. ಅಂದ್ರೆ ಅಪರಾಧ ಎಸಗಿದ್ದಾನೆ ಎಂದು ನೀವು ಭಾವಿಸುವ ಅಥವಾ ತಿಳಿದಿರುವ ವ್ಯಕ್ತಿ. ನೀವು ಹೊಂದಿರಬಹುದಾದ ಶಂಕಿತರ ವಿವರಗಳನ್ನು ನಮೂದಿಸಿ. ಶಂಕಿತನ ಹೆಸರು ಮತ್ತೆ ಖಾತೆ ಐಡಿ ಇದನ್ನೆಲ್ಲ ತುಂಬಿಸಿ. ಉದಾಹರಣೆಗೆ, ಹಿಂದಿನ ಉದಾಹರಣೆಯ ಶಬಾಜ್ ಗುಪ್ತಾ ಇಲ್ಲಿ ಶಂಕಿತ. ಅವರ ಪೂರ್ಣ ಹೆಸರನ್ನ ಸೇರಿಸಿ, ಶಬಾಜ್ ಗುಪ್ತಾ. ಮುಂದೆ ಈ ಡ್ರಾಪ್ ಡೌನ್ನಿಂದ ನೀವು ಈ ದಾಖಲೆಗಳನ್ನು ಯಾವುದಾದರೂ ಅಥವಾ ಶಂಕಿತನ ವಿವರಗಳನ್ನು ಹೊಂದಿದ್ರೆ ಅದನ್ನು ನಮೂದಿಸಿ. ಉದಾಹರಣೆಗೆ, ನಿಮಗೆ ಶಂಕಿತನ ಇಮೇಲ್ ಐಡಿ ತಿಳಿದಿದ್ರೆ ಇಮೇಲ್ ಆಯ್ಕೆಯನ್ನ ಆರಿಸಿ ಮತ್ತು ಐಡಿಯನ್ನ ಇಲ್ಲಿ ನಮೂದಿಸಿ. ಉದಾಹರಣೆಗೆ, shabazgupta@gmail.com. ನೀವು ಇಲ್ಲಿ ಬಹುಶಂಕಿತರನ್ನ ಸೇರಿಸಬಹುದು. ನಿಮ್ಮಲ್ಲಿ ಶಂಕಿತ ಅಥವಾ ಶಂಕಿತರ ಛಾಯಾಚಿತ್ರವಿದ್ದಲ್ಲಿ ಅದನ್ನ ಇಲ್ಲಿ ಅಪ್ಲೋಡ್ ಮಾಡಿ. ಹೆಚ್ಚುವರಿಯಾಗಿ ನಿಮಗೆ ಶಂಕಿತ ವ್ಯಕ್ತಿಯ ವಿಳಾಸ ತಿಳಿದಿದ್ದರೆ ಅದನ್ನು ಸಹ ನೀವು ಒದಗಿಸಬಹುದು. ನಿಮಗೆ ಅದು ತಿಳಿದಿದ್ದರೆ ಎಸ್ ಕ್ಲಿಕ್ ಮಾಡಿ ಮತ್ತು ವಿಳಾಸವನ್ನು ನಮೂದಿಸಿ. ಉದಾಹರಣೆಗೆ, ಶಂಕಿತನ ವಿಳಾಸ ನಿಮಗೆ ತಿಳಿದಿದ್ದರೆ ನೋ ಎನ್ನುವುದನ್ನು ಕ್ಲಿಕ್ ಮಾಡಿ.
ಮುಂದಿನ ವಿಭಾಗವು ದೂರುದಾರರ ಬಗ್ಗೆ, ಅಂದರೆ ದೂರು ದಾಖಲಿಸುವವರ ಬಗ್ಗೆ, ವಿಕ್ಟಿಮ್ಗಳ ಬಗ್ಗೆ. ದೂರುದಾರರು ಅಥವಾ ವಿಕ್ಟಿಮ್ ಶೀರ್ಷಿಕೆ, ಹೆಸರು, ಮೊಬೈಲ್ ಸಂಖ್ಯೆ, ಲಿಂಗ, ಹುಟ್ಟಿದ ದಿನಾಂಕ, ತಂದೆ ತಾಯಿ ಅಥವಾ ಸಂಗಾತಿಯ ಹೆಸರನ್ನು ನಮೂದಿಸಿ. ಇಲ್ಲಿ ನೀವು ಸೈಬರ್ ಅಪರಾಧವನ್ನ ವರದಿ ಮಾಡುವ ವ್ಯಕ್ತಿ ಮತ್ತು ಅದರಿಂದ ನೇರವಾಗಿ ಪ್ರಭಾವಿತರಾದ ವ್ಯಕ್ತಿ ನಡುವಿನ ಸಂಬಂಧವನ್ನ ನಮೂದಿಸಬೇಕು. ನಿಮಗೆ ನೇರವಾಗಿ ಸಂಭವಿಸಿದ ಸೈಬರ್ ಅಪರಾಧವನ್ನ ನೀವು ವರದಿ ಮಾಡುತ್ತಿದ್ದರೆ, ನೀವು ದೂರುದಾರ ಮತ್ತು ವಿಕ್ಟಿಮ್ ಇಬ್ಬರೂ ಎಂದು ತೋರಿಸಲು ಸೆಲ್ಫ್ ಅನ್ನು ಕ್ಲಿಕ್ ಮಾಡಿ. ದೂರುದಾರರ ಅಥವಾ ವಿಕ್ಟಿಮ್ನ ಇಮೇಲ್ ಐಡಿಯನ್ನು ನಮೂದಿಸಬೇಕಾಗುತ್ತದೆ. ರಾಷ್ಟ್ರೀಯ ಗುರುತಿನ ಚೀಟಿಯು ಸರ್ಕಾರದಿಂದ ನೀಡಲಾದ ದಾಖಲೆಯಾಗಿದ್ದು, ವ್ಯಕ್ತಿಯನ್ನು ಅನನ್ಯವಾಗಿ ಗುರುತಿಸುತ್ತದೆ ಮತ್ತು ವ್ಯಕ್ತಿಯ ಗುರುತನ್ನು ದೃಢೀಕರಿಸುತ್ತದೆ. ಸರ್ಕಾರಿ ಸೇವೆಗಳನ್ನು ಬಳಸಲಾಗುತ್ತದೆ. ಅದು ಆಧಾರ್ ಕಾರ್ಡ್ ಅಥವಾ ರೇಷನ್ ಚೀಟಿ ಅಥವಾ ಪಾಸ್ಪೋರ್ಟ್ ಅಥವಾ ಇತರ ಅಧಿಕೃತ ಗುರುತಿನ ಚೀಟಿಗಳು. ಮತ್ತು ಕೊನೆಯ ವಿಭಾಗದಲ್ಲಿ ವಿಕ್ಟಿಮ್ನ ಸಂಪೂರ್ಣ ವಿಳಾಸವನ್ನ ಎಚ್ಚರಿಕೆಯಿಂದ ನಮೂದಿಸಿ. ಸೇವ್ ಅಂಡ್ ಪ್ರಿವ್ಯೂ ಬಟನ್ ಮೇಲೆ ಕ್ಲಿಕ್ ಮಾಡಿ. ಹಿಂದಿನ ಪುಟಗಳಿಗೆ ಹೋಗಲು ಬ್ಯಾಕ್ ಆಪ್ಷನ್ ಕ್ಲಿಕ್ ಮಾಡಿ.
ಉಳಿಸಿ ಮತ್ತು ಪೂರ್ವ ವೀಕ್ಷಣೆ ಮಾಡಿ. ನಿಮ್ಮ ಸ್ಕ್ರೀನ್ ಮೇಲೆ ಸಂಪೂರ್ಣ ಅರ್ಜಿಯನ್ನ ನೋಡುತ್ತೀರಿ. ಅರ್ಜಿಯನ್ನ ಸಂಪೂರ್ಣವಾಗಿ ಪರಿಶೀಲಿಸಿ. ತಪ್ಪು ಮಾಹಿತಿ ನೀಡಿದರೆ ಭಾರತೀಯ ಕಾನೂನುಗಳ ಅಡಿಯಲ್ಲಿ ಕಾನೂನು ಶಿಕ್ಷೆಗೆ ಅರ್ಹರಾಗುತ್ತೀರಾ ಎಂಬುದನ್ನು ನೀವು ಒಪ್ಪಿಕೊಳ್ಳಬೇಕು. ಒಪ್ಪಿಕೊಂಡ ನಂತರ I agree, ನಂತರ ಕನ್ಫರ್ಮ್ ಅಂಡ್ ಸಬ್ಮಿಟ್, ಆನಂತರ ಕನ್ಫರ್ಮ್ ಅಂಡ್ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ದೂರನ್ನು ಯಶಸ್ವಿಯಾಗಿ ನೋಂದಾಯಿಸಲಾಗುತ್ತದೆ ಮತ್ತು ನಿಮ್ಮ ದೂರನ್ನ ನೋಂದಾಯಿಸಲಾಗಿದೆಯೇ ಎಂದು ಪರಿಶೀಲಿಸಲು ನಿಮಗೆ ಸ್ವೀಕೃತ ಸಂಖ್ಯೆ ಸಿಗುತ್ತದೆ.
ನಿಮ್ಮ ನೋಂದಾಯಿತ ಇಮೇಲ್ ಐಡಿ ಮತ್ತು ಮೊಬೈಲ್ ಸಂಖ್ಯೆಗೆ ಈ ಸಂಖ್ಯೆ ಬರುತ್ತದೆ. ಭವಿಷ್ಯದ ಉಲ್ಲೇಖಕ್ಕಾಗಿ ಈ ಸಂಖ್ಯೆಯನ್ನ ಎಚ್ಚರಿಕೆಯಿಂದ ಬರೆದಿಡಿ. ನೀವು ನಿಮ್ಮ ದೂರನ್ನ ದಾಖಲಿಸಿದ ನಂತರ ಕ್ರಮ ಕೈಗೊಳ್ಳುವವರೆಗೆ ಮತ್ತು ನಿಮ್ಮ ದೂರಿನ ತನಿಖೆ ನಡೆಯುವವರೆಗೆ ಕಾಯಿರಿ. ನಿಮ್ಮ ದೂರಿನ ತನಿಖೆ ಪೂರ್ಣಗೊಳ್ಳಲು 7ರಿಂದ 30 ದಿನಗಳು ಬೇಕಾಗಬಹುದು. ನಿಮ್ಮ ದೂರು ನೋಂದಣಿಯಾದ 30 ದಿನಗಳ ಮೊದಲೇ ನಕಲಿ ದೂರನ್ನ ನೋಂದಾಯಿಸಬೇಡಿ. ನೀವು ಈ PDF ಅನ್ನ ಡೌನ್ಲೋಡ್ ಮಾಡಿಕೊಳ್ಳಬಹುದು ಮತ್ತು ಭವಿಷ್ಯದ ಉಲ್ಲೇಖಕ್ಕಾಗಿ ಅದನ್ನು ನಿಮ್ಮ ಫೋನ್ ಅಥವಾ ಕಂಪ್ಯೂಟರ್ನಲ್ಲಿ ಸೇವ್ ಮಾಡಿಕೊಳ್ಳಿ. ನಂತರ ನಿಮ್ಮ ದೂರನ್ನ ನಿಮ್ಮ ಹತ್ತಿರದ ಪೊಲೀಸ್ ಠಾಣೆಗೆ ರವಾನಿಸಲಾಗುತ್ತದೆ. ಅಲ್ಲಿ ಅವರು ನಿಮ್ಮ ದೂರಿನ ತನಿಖೆ ನಡೆಸುತ್ತಾರೆ. ನಿಮ್ಮ ದೂರಿನ ತನಿಖೆ ನಡೆಸುತ್ತಿರುವ ಪೊಲೀಸ್ ಅಧಿಕಾರಿಯ ಹೆಸರು ಮತ್ತು ಸಂಖ್ಯೆಯನ್ನು ನಿಮಗೆ SMS ಮತ್ತು ಇಮೇಲ್ ಮೂಲಕ ಕಳುಹಿಸಲಾಗುತ್ತದೆ.
ನಿಮ್ಮ ದೂರನ್ನು ಟ್ರ್ಯಾಕ್ ಮಾಡಲು ಮತ್ತು ಭವಿಷ್ಯದಲ್ಲಿ ಸ್ಥಿತಿಯನ್ನು ನೋಡಲು ಬಯಸಿದರೆ ಪೋರ್ಟಲ್ನಲ್ಲಿರುವ ಟ್ರ್ಯಾಕ್ your complaint ವಿಭಾಗದ ಮೇಲೆ ಕ್ಲಿಕ್ ಮಾಡಿ. ಈ ಹಿಂದೆ SMS ಅಥವಾ ಇಮೇಲ್ ಮೂಲಕ ಸ್ವೀಕರಿಸಿದ ದೂರಿನ ಸಂಖ್ಯೆಯನ್ನು ನಮೂದಿಸಿ. ಪರಿಶೀಲನೆಗಾಗಿ OTP ಸ್ವೀಕರಿಸಲು ಗೆಟ್ OTP ಮೇಲೆ ಕ್ಲಿಕ್ ಮಾಡಿರಿ. OTP ನಮೂದಿಸಿ ಮತ್ತು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ದೂರಿನ ಸ್ಥಿತಿಯನ್ನ ನೀವು ನೋಡಲು ಸಾಧ್ಯವಾಗುತ್ತದೆ. ಸೈಬರ್ ಅಪರಾಧ ದೂರು ಸಲ್ಲಿಸುವುದು ಹೇಗೆ ಎಂಬುದರ ಕುರಿತು ಟ್ಯುಟೋರಿಯಲ್ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನೆನಪಿಡಿ, ಸೈಬರ್ ಅಪರಾಧಗಳನ್ನು ವರದಿ ಮಾಡೋದ್ರಿಂದ ಡಿಜಿಟಲ್ ಜಗತ್ತನ್ನ ಸುರಕ್ಷಿತವಾಗಿಸಬಹುದು.